ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಏರ್ಪಡಿಸಿದ್ದ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಶ್ರೀ ಹನುಮಂತನಾಥ ಸ್ವಾಮೀಜಿಗಳು ಉದ್ಘಾಟಿಸಿ ಧಾರ್ಮಿಕ ಪ್ರವಚನ ನೀಡಿದ ಕೊರಟಗೆರೆ ಎಲೆರಾಂಪುರ ಶ್ರೀ ನರಸಿಂಹಗಿರಿ ಸುಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ಹನುಮಂತನಾಥ ಸ್ವಾಮಿಗಳು, ಶ್ರೀ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ನೊಂದವರ, ರೈತರ, ಮಹಿಳೆಯರ, ದುರ್ಬಲರ ಎಲ್ಲ ವರ್ಗಗಳ ಆಶಾಕಿರಣವಾಗಿ ಕೆಲಸ ಮಾಡುತ್ತಿದೆ. ಮಹಿಳಾ ಮತ್ತು ಪುರುಷ ಸಂಘಗಳನ್ನು ಸ್ಥಾಪಿಸಿ ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಮಾರ್ಗದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ. ಅವರು ಸತ್ಯನಾರಾಯಣ ಪೂಜೆ ಮಾಡುವುದರಿಂದ ಇಷ್ಟಾರ್ಥಗಳು ದೊರೆಯುತ್ತವೆ. ಇಂದು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಒಳಿತಾಗುತ್ತದೆ ಎಂದು ಹೇಳಿದರು.
ಹೇಳ್ತಾರೆ, ಪೂಜೆ ಕೂತ್ಕೊಂಡ್ಮೇಲೆ ಭಾನುವಾರ ನೋಡಬೇಡಿ ನೀವು, ಮತ್ತೆ ನೆಂಟರ ಮನೆಗೆ ಹೋಗಬೇಡಿ ಅಂತೇಳಿ. ಈಗಾಗಲೇ ಕಾರ್ತಿಕ ಮುಗಿದು ಎಲ್ಲ ಆಯುಧ ಪೂಜೆ ರೆಡಿಯಾಗಿದೆ. ಆಯುಧ ಪೂಜೆ ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ನಾವು. ಏನು ನಾವು ದಿನನಿತ್ಯ ಬಳಕೆ ಮಾಡುವಂಥದ್ದಕ್ಕೆ ಆಯುಧ ಪೂಜೆಯಲ್ಲಿ ಅಂತೇಳಿ. ಇವೆಲ್ಲ ಈಗ ಕಾರ್ತಿಕ ಕಳೆದು ಎಲ್ಲ ಅಲ್ಲಿ ಮಸ್ಕೊಂಡು ಕೂತಿದ್ದೀರ. ಈಗ ಯಾವ ನೆಂಟರನ್ನ ಮಿಸ್ ಕಾಲ್ ಕೊಡ್ಲಿ ವಾಪಸ್ ಫೋನ್ ಮಾಡ್ಬಿಡ್ತೀರ, ಇವತ್ತು ಬರಲ್ಲ ನಾಳೆ ಬರಲ್ಲ ಅಂತ. ಆದರೂ ಬಲವಂತಕ್ಕೂ ಕಷ್ಟಪಟ್ಟು ಇಷ್ಟಪಟ್ಟು ನೀವೆಲ್ಲ ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಿ. ಸತ್ಯನಾರಾಯಣ ಸ್ವಾಮಿಯನ್ನ ಜೊತೆಗೆ ಮಂಜುನಾಥ ಸ್ವಾಮಿ ನಾವೆಲ್ಲ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ವಿ, ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲರ ಪ್ರಾರ್ಥನೆ ಹೇಗಿರುತ್ತೆ ನಾನು ಎಲ್ಲ ಸಂದರ್ಭಗಳಲ್ಲಿ ಹೇಳ್ತೇನೆ. ನಾವೆಲ್ಲ ಬೇಡ್ಕೊಳ್ತೀವಿ, ನಮ್ಮೂರಲ್ಲಿ ಬಡವರು ತುಂಬ ಇದ್ದಾರೆ, ಅವ್ರಿಗೆ ಒಳ್ಳೇದು ಮಾಡು ಅಂತ ಬೇಡ್ಕೊಳ್ಳಲ್ಲ. ನಮ್ಮ ಅಕ್ಕಪಕ್ಕದ ಮನೆಯವ್ರು ಚೆನ್ನಾಗಿಲ್ಲ ಅಂತ ಬೇಡ್ಕೊಳ್ಳಲ್ಲ. ನಮ್ಮ ದೇಶ ಕಾಯುವಂಥ ಯೋಧರು ಚೆನ್ನಾಗಿಲ್ಲ ಅಂತ ಬೇಡ್ಕೊಳ್ಳಲ್ಲ. ರೈತರು ಚೆನ್ನಾಗಿಲ್ಲ ಅಂತ ಬೇಡ್ಕೊಳ್ಳಲ್ಲ. ಮತ್ತೇನು ಬೇಡ್ಕೊಳ್ತೀವಿ? ನನ್ನ ತಂಗಿ ತುಂಬ ಚೆನ್ನಾಗಿ ಬದುಕ್ತಾಳೆ, ಅವಳೇನಾದ್ರು ಹಾಳು ಮಾಡಿದ್ರೆ ನಿನಗೆ ತುಪ್ಪದ ದೀಪ ಹಚ್ತೀನಿ. ನಮ್ಮಣ್ಣ ಅದ್ಭುತವಾಗಿ ಬದುಕ್ತಾ ಇದ್ದಾನೆ, ಬಂಗಾರದಂಗೆ ಬದುಕ್ತಾನೆ. ಅವನೇನೋ ಬೀದಿಗೆ ತಂದ್ರೆ ಬರೋ ತಿಂಗಳು ನಾನೇ ನಮ್ಮ ಮನೆಯಲ್ಲಿ 1,000 ಜನ ಊಟ ಹಾಕಿ ವ್ರತ ಮಾಡಿಸ್ತೀನಿ ಅನ್ನುವಂಥದ್ದನ್ನ ಬಿಟ್ಟು 2 ತೊಲ ಬಂಗಾರ ಕೊಡು, ಒಂದು 5 ತೊಲ ಒಂದು ಇದು ಕೊಡು ಒಂದು ಬೇಡ್ಕೊಳ್ಳೋದು ಬಿಟ್ಟು ದೇವರನ್ನ ಒಡವೆ, ವಸ್ತ್ರ, ಹಣ, ಅಂತಸ್ತು, ಐಶ್ವರ್ಯ ಏನು ಕೇಳಬಾರ್ದು. ದೇವ್ರನ್ನೇನು ಕೇಳಬೇಕು? ದೇವರೇ ನನಗೆ ಕಷ್ಟ ಕೊಡಪ್ಪ. ಎಷ್ಟು ಕಷ್ಟ ಕೊಡ್ತೀಯ ಅಂದ್ರೆ ನಿನಗೆ ಎಷ್ಟು ಸಾಮರ್ಥ್ಯ ಇದೆಯೋ, ಎಷ್ಟು ಶಕ್ತಿ ಇದೆಯೋ ಅಷ್ಟು ಕಷ್ಟವನ್ನು ನನಗೆ ಕೊಡು. ಆದರೆ ಕಷ್ಟ ಕೊಡೋದಕ್ಕಿಂತ ಮುಂಚೆ ಅದರಿಂದ ಪಾರಾಗುವಂತ ಸಾಮರ್ಥ್ಯವನ್ನ, ಶಕ್ತಿಯನ್ನ, ಧೈರ್ಯವನ್ನ ನೀನೇ ಕೊಡು ಭಗವಂತ ಅಂತೇಳಿ ಬೇಡ್ಕೊಡ್ಬೇಕು.
ಎಲ್ಲಿ ಸತ್ಯ ಇದೆಯಾ ಅಲ್ಲಿ ನಾರಾಯಣನ್ ಇರ್ತಾನೆ, ಎಲ್ಲಿ ನಾರಾಯಣನ್ ಇರ್ತಾನೆ ಅಲ್ಲಿ ಸತ್ಯ ಇರ್ತದೆ. ಬಹುಶಃ ದೇವಸ್ವರೂಪಿ ಪರಮ ಪೂಜ್ಯರೇ ಇಲ್ಲಿ ಆಗಮಿಸಿ ಅವರಿಂದ ಇವತ್ತು ಮಹಾಮಂಗಳಾರತಿ ನೆರವೇರಿದೆ. ನಾವೆಲ್ಲರೂ ಪುಣ್ಯವಂತರು, ಭಾಗ್ಯವಂತರು. ಈ ಒಂದು ಪವಿತ್ರವಾದ ತಾವರೆಗೆರೆಯ ಈ ಒಂದು ಸ್ಥಳದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವವರು ಜಿಲ್ಲಾ ಜನಜಾಗೃತಿ ವೇದಿಕೆಯ ಸಕ್ರಿಯ ಸದಸ್ಯರು, ಯೋಜನೆ ಪ್ರಾರಂಭದಿಂದಲೂ ಕೂಡ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡು ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಸೇವೆ ಅಂದ್ರೆ ದೇವರಾಜ್, ದೇವರಾಜ್ ಅಂದ್ರೆ ಸೇವಾ. ಅದಕ್ಕೆ ನಿಜವಾಗಿ ಬೆಲೆ ಕಟ್ಟಲಾಗದಂತ ಮಾಣಿಕ್ಯ ಶ್ರೀ ದೇವರಾಜರವರು. ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಬಹಳ ಸಾಂಗವಾಗಿ ನೆರವೇರಿದೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಮೀನಾಕ್ಷಮ್ಮರವರು ಉಪಸ್ಥಿತರಿದ್ದಾರೆ. ಈಗಾಗಲೇ PDO ಅವರು ತುರ್ತು ಕೆಲಸ ನಿರ್ಗಮಿಸಿದ್ದಾರೆ. ಅವರನ್ನು ಕೂಡ ಗುರುತಿಸಿಕೊಳ್ಳುತ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಪಂಚಾಯತ್ನ ಗೌರವಾನ್ವಿತ ಮಾಜಿ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನು ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರನ್ನು ಮತ್ತೊಮ್ಮೆ ಗುರುತಿಸುತ್ತಾ, ಅದೇ ರೀತಿ ಯೋಜನೆ ಎಲ್ಲ ಮೇಲ್ವಿಚಾರಕರು, ಯೋಜನೆ ಎಲ್ಲ ಸಿಬ್ಬಂದಿಗಳು, ಸೇವಾ ಪ್ರತಿನಿಧಿಗಳು, BLA ಅವರನ್ನು ಗುರುತಿಸಿಕೊಳ್ಳುತ್ತಾ, ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪತ್ರಕರ್ತ ಬಂಧುಗಳು, ತಿಪ್ಪೇಶ್ ಸರ್ ಇರ್ಬೋದು, ನವೀನ್ ಸರ್ ಇರ್ಬೋದು, ಇಲ್ಲಿ ದೃಶ್ಯ ಮಾಧ್ಯಮದಲ್ಲಿರ್ಬೋದು, ಇವರನ್ನು ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮದಲ್ಲಿ ವೃತಧಾರಿಗಳೆಲ್ಲ ಆಗಮಿಸಿದ ಎಲ್ಲ ಸತ್ಯನಾರಾಯಣ ವೃತ್ತದಲ್ಲಿ ಭಾಗವಹಿಸಿದ ಎಲ್ಲರನ್ನು ಗುರುತಿಸುತ್ತಾ ಎಲ್ಲ ಗ್ರಾಮಸ್ಥರಿಗೆ, ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಭಾಗಕ್ಕೆ ಪಾದಾರ್ಪಣೆಗೊಂಡದ್ದು 2011ರಲ್ಲಿ. ಶಿರಾ ತಾಲೂಕಿಗೆ 2011ರಲ್ಲಿ ಯೋಜನೆ ಪಾದಾರ್ಪಣೆಗೊಂಡು 14 ವರ್ಷ ಆಯಿತು. ಇವತ್ತು ವಿಶೇಷತೆ ಏನಂತ ಹೇಳಿದ್ರೆ, ನಾಳೆ ಧರ್ಮಸ್ಥಳದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪರಮ ಪೂಜ್ಯರ ಹುಟ್ಟುಹಬ್ಬ. ನಾಳೆ ನವೆಂಬರ್ 25ಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪೂಜ್ಯ ಹೆಗ್ಗಡೆ ಅವರ 78ನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ನಾಳೆ ದಿನ ಇಡೀ ಜಿಲ್ಲೆಯಾದ್ಯಂತ ನಮ್ಮಲ್ಲಿ ವಿಶೇಷವಾಗಿ ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತು
ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಸದಾಶಿವಗೌಡ, ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿ ಅಧ್ಯಕ್ಷರಾದ ತಾವರೆಕೆರೆ ದೇವರಾಜು, ಪಿಡಿಒ ನಾಗರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ ಅಂಜನಪ್ಪ, ಮಾಜಿ ಅಧ್ಯಕ್ಷೆ ಸತ್ಯಭಾಮ, ತಾವರೆಕೆರೆ ಒಕ್ಕೂಟ ಅಧ್ಯಕ್ಷರಾದ ಜಗದೀಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿಗಳು, ಪದಾಧಿಕಾರಿಗಳು ಹಾಜರಿದ್ದರು. ವರದಿ ತಿಪ್ಪೇಶ್, ತಾವರೆಕೆರೆ.